ಗ್ರೀನ್‌ಲ್ಯಾಂಡ್‌ಗೆ ಅಮೆರಿಕದ ಸೆಕೆಂಡ್ ಲೇಡಿ, ಬೃಹತ್ ದ್ವೀಪವನ್ನ ಅಮೆರಿಕಕ್ಕೆ ಸೇರಿಸಿಕೊಳ್ಳೋಕೆ ಪ್ಲಾನ್. ಕೆನಡಾ ದೇಶವನ್ನ ಅಮೆರಿಕದ 51ನೇ ರಾಜ್ಯವನ್ನಾಗಿ ಸೇರಿಸ್ಕೊಳ್ತೀನಿ ಅಂತಿದ್ದ ಡೊನಾಲ್ಡ್ ಟ್ರಂಪ್ ಈಗ ಗ್ರೀನ್‌ಲ್ಯಾಂಡ್ ಬಗ್ಗೆ ತಮ್ಮ ಒಲವನ್ನ ಮುಂದುವರಿಸಿದ್ದಾರೆ. ಯಾವುದೇ ರೀತಿಯಲ್ಲಾದರೂ ಸರಿ ಜಗತ್ತಿನ ಅತಿ ದೊಡ್ಡ ದ್ವೀಪ ಪ್ರದೇಶ ಗ್ರೀನ್‌ಲ್ಯಾಂಡ್ ಅನ್ನ ಅಮೆರಿಕಕ್ಕೆ ಸೇರಿಸ್ಕೊಳ್ಳೋಕೆ ಪಣ ತೊಟ್ಟಿದ್ದಾರೆ. ಇದರ ಮುಂದುವರೆದ ಭಾಗ ಅನ್ನೋ ಹಾಗೆ ಅಮೆರಿಕದ ಸೆಕೆಂಡ್ ಲೇಡಿ, ಭಾರತೀಯ ಅಮೆರಿಕನ್ ಉಷಾ ಚಿಲ್ಕುರಿ ವ್ಯಾನ್ಸ್ ಅವರು ಗ್ರೀನ್‌ಲ್ಯಾಂಡ್ಗೆ ಅಧಿಕೃತವಾದ ಭೇಟಿ ಕೊಡ್ತಿದ್ದಾರೆ. ಅಮೆರಿಕದ ಈ ನಡೆಯನ್ನ ಡೆನ್ಮಾರ್ಕ್ ತೀವ್ರವಾಗಿ ಟೀಕಿಸಿದ್ದು ಪ್ರತಿಭಟನೆಗಳನ್ನ ನಡೆಸ್ತಾ ಇದೆ. ಗ್ರೀನ್‌ಲ್ಯಾಂಡ್ ದ್ವೀಪದಲ್ಲಿರುವ ಹೆಚ್ಚಿನ ಜನರು ಡೆನ್ಮಾರ್ಕ್ನವರೇ ಆಗಿದ್ದಾರೆ. ಸುಮಾರು 56,000 ಜನಸಂಖ್ಯೆ ಇರೋ ಸ್ವಾಯತ್ತ ಪ್ರದೇಶ ಗ್ರೀನ್‌ಲ್ಯಾಂಡ್. ಅಲ್ಲಿಗೆ ಮಾರ್ಚ್ 27 ಗುರುವಾರದಂದು ಉಷಾ ವ್ಯಾನ್ಸ್ ಭೇಟಿ ಕೊಡ್ತಿರೋ ಬಗ್ಗೆ ಶ್ವೇತಭವನವು ಪ್ರಕಟಣೆಯಲ್ಲಿ ತಿಳಿಸಿದೆ. ಇದು ಯುರೋಪ್ ರಾಷ್ಟ್ರಗಳ ಕಣ್ಣನ್ನ ಕೆಂಪಾಗಿಸಿದೆ. ಈಗಾಗಲೇ ದೊಡ್ಡ ಪ್ರಮಾಣದ ಸುಂಕಗಳನ್ನ ಹಾಕಿ ಹಾಗೂ ಉಕ್ರೇನ್ ಜೊತೆಗೆ ಕಠಿಣವಾಗಿ ನಡೆದುಕೊಳ್ಳೋ ಮೂಲಕ ಟ್ರಂಪ್ ಬಹಳಷ್ಟು ಕಾಟ ಕೊಟ್ಟಿದ್ದಾರೆ. ಈಗ ಅಮೆರಿಕದ ನಿಯೋಗದ ಜೊತೆ ಉಷಾ ವ್ಯಾನ್ಸ್ ಮತ್ತು ಅವರ ಮಗ ಐತಿಹಾಸಿಕ ಸ್ಥಳಗಳು, ಪಾರಂಪರಿಕ ಕೇಂದ್ರಗಳಿಗೆ ಭೇಟಿ ಕೊಡಲಿದ್ದಾರೆ. ಹಾಗೆ ಗ್ರೀನ್‌ಲ್ಯಾಂಡ್ನ ಜನಪ್ರಿಯವಾಗಿರುವ ಮಂಜಿನ ಮೇಲೆ ಶ್ವಾನಗಳಿಂದ ಜಾರುಬಂಡೆಯನ್ನು ಎಳೆಯುವ ರಾಷ್ಟ್ರೀಯ ಸ್ಪರ್ಧೆಯನ್ನು ಕಣ್ತುಂಬಿಕೊಳ್ಳಲಿದ್ದಾರೆ. ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕ್ ವಾಲ್ಟ್ಸ್ ಸಹ ಉಷಾ ಅವರ ಜೊತೆಗೆ ಅಲ್ಲಿಗೆ ಭೇಟಿ ಕೊಡ್ತಿದ್ದಾರೆ. ಇದು ಟ್ರಂಪ್ ಅವರ ಯೋಜನೆಯ ಭಾಗ ಅನ್ನೋ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಇತ್ತೀಚೆಗಷ್ಟೇ ಸಂದರ್ಶನವೊಂದರಲ್ಲಿ ಉಪಾಧ್ಯಕ್ಷ JD vans ಅವರು ಡೆನ್ಮಾರ್ಕ್ ವಿರುದ್ಧ ಗುಡುಗಿದ್ರು. ಅಧಿಕೃತವಾಗಿ ಗ್ರೀನ್‌ಲ್ಯಾಂಡ್ ಡೆನ್ಮಾರ್ಕ್ ಕಿಂಗ್ಡಮ್ನ ಭಾಗವೇ ಆಗಿದೆ. ಗ್ರೀನ್‌ಲ್ಯಾಂಡ್ನ ಪ್ರಧಾನಿ ಮ್ಯೂಟ್ ಎಜಿಡ್ ಅವರು ಉಷಾ ವ್ಯಾನ್ಸ್ ಭೇಟಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಗ್ರೀನ್‌ಲ್ಯಾಂಡ್ನಲ್ಲಿ ಏನ್ ಮಾಡ್ತಿದ್ದಾರೆ? ರಾಜಕಾರಣಿಯ ಹೆಂಡತಿಯ ಭೇಟಿಯಲ್ಲಿ ಅಪಾಯವಿಲ್ಲ ಅಂತ ತಿಳಿಯೋಕೆ ಸಾಧ್ಯವೇ ಇಲ್ಲ. ಈ ಭೇಟಿಗಳ ಹಿಂದಿನ ಉದ್ದೇಶ ನಮ್ಮ ಮೇಲೆ ಅವರು ಶಕ್ತಿ ಪ್ರದರ್ಶನ ಮಾಡೋದೇ ಆಗಿದೆ ಅಂತ ಹೇಳಿದ್ದಾರೆ. ಡೆನ್ಮಾರ್ಕ್ನ ಪ್ರಧಾನಿ ಕೂಡ ಈ ಭೇಟಿಯನ್ನು ಬಹಳ ಗಂಭೀರವಾಗಿ ಪರಿಗಣಿಸೋದಾಗಿ ಹೇಳಿದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಜನವರಿಯಲ್ಲಿ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸೋಕ್ಕೂ ಮುಂಚೆಯೇ ಅವರ ಮಗ ಡೊನಾಲ್ಡ್ ಟ್ರಂಪ್ ಜೂನಿಯರ್ ಅವರನ್ನ ಗ್ರೀನ್‌ಲ್ಯಾಂಡ್ಗೆ ಪರ್ಯಟನೆಗಾಗಿ ಕಳಿಸಿಕೊಟ್ಟಿದ್ರು. ಅದಾಗಿ ಕೆಲವೇ ದಿನಗಳಲ್ಲಿ ಗ್ರೀನ್‌ಲ್ಯಾಂಡನ್ನು ಅಮೆರಿಕ ತನ್ನದಾಗಿಸಿಕೊಳ್ಳೋ ವಿಚಾರ ಹೊರಬಂದಿತ್ತು. ಅಮೆರಿಕದ ಸೇನೆ, ವಾಯುಪಡೆಯು ಗ್ರೀನ್‌ಲ್ಯಾಂಡ್ನಲ್ಲಿದೆ. ಬಹುಶಃ ನಮ್ಮ ಮುಂದಿನ ದಿನಗಳಲ್ಲಿ ಗ್ರೀನ್‌ಲ್ಯಾಂಡ್ ನಮ್ಮೊಂದಿಗೆ ಸೇರಿರಬಹುದು ಅನ್ನೋ ಮೂಲಕ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತುಗಳನ್ನು ಟ್ರಂಪ್ ಆಡಿದ್ದಾರೆ.
ಇದೊಂದು ಸಹಜ ಭೇಟಿ ಅನ್ನೋ ಹಾಗೆ ಅಮೆರಿಕ ಬಿಂಬಿಸ್ತಿದ್ರೂ ಗ್ರೀನ್‌ಲ್ಯಾಂಡ್‌ನಲ್ಲಿ ಭಾರಿ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಅಮೆರಿಕದ ಮಿಲಿಟರಿಯ 2 ಹರ್ಕ್ಯುಲಸ್ ಟ್ರಾನ್ಸ್ಪೋರ್ಟ್ ವಿಮಾನಗಳು ಭಾನುವಾರ ರಾತ್ರಿಯೇ ಬಂದಿಳಿದಿವೆ. ಅದರಲ್ಲಿ ಭದ್ರತಾ ಪಡೆಯ ಸಿಬ್ಬಂದಿ ಬುಲೆಟ್ ಪ್ರೂಫ್ ವಾಹನಗಳನ್ನು ತಂದಿರೋದಾಗಿ ವರದಿಯಾಗಿದೆ. ರಾಜಧಾನಿ ನ್ಯೂಕ್ನಲ್ಲಿ ಡೆನ್ಮಾರ್ಕ್ನ ಸುಮಾರು 60 ಮಂದಿ ಪೊಲೀಸರು ಸಹ ಭದ್ರತೆಗೆ ನಿಯೋಜನೆಗೊಂಡಿದ್ದಾರೆ. ಆದರೆ ನಿಜಕ್ಕೂ ಅಮೆರಿಕದ ಪ್ಲಾನ್ ಏನು ಅನ್ನೋದು ಗುರುವಾರವೇ ಗೊತ್ತಾಗಲಿದೆ.